ಈ ಮೊಬೈಲ್ನ ನಿಮ್ಮ ಅಡ್ರೆಸ್ಗೆ ಫ್ರೀಯಾಗಿ ಕೊರಿಯರ್ ಮಾಡ್ತಾ ಇದ್ದೀನಿ. ನಿಮ್ಮ ನೇಮು ಅಡ್ರೆಸ್ನ ಕಮೆಂಟ್ ಮಾಡಿ. ಎಲ್ರಿಗೂ ನಮಸ್ಕಾರ, ಅಪೂರ್ವ ಮೊಬೈಲ್ ಕಾರ್ಟಿಂದ ಮಾತಾಡ್ತಾ ಇರೋದು. ಇದೇ Jalahalli Cross metro station ಪಕ್ಕದಲ್ಲೇ ನಮ್ಮ ಅಂಗಡಿ ಇರೋದು. ದಸರಾ ದೀಪಾವಳಿ ಹಬ್ಬಕ್ಕೆ ಧಮಾಕ ಆಫರ್ ಕೊಡ್ತಾ ಇದೀವಿ. ಏನು ಅಂತ ಗೊತ್ತಾಗ್ಬೇಕಾ? ಈ ವಿಡಿಯೋನ ಕೊನೆವರೆಗೂ ನೋಡಿ ಸರ್. ದಸರಾ ದೀಪಾವಳಿ ಹಬ್ಬಕ್ಕೆ ಹೊಸ ಮೊಬೈಲ್ ತಗೋಬೇಕು ಅನ್ಕೊಂಡಿದ್ದೀರಾ? ದುಡ್ಡಿಲ್ವಾ? ಸಿಬಿಲ್ ಸ್ಕೋರ್ ಕಮ್ಮಿ ಆಗಿದೆಯಾ? Bengaluru local address, PAN card, Aadhaar card ತಗೊಂಬನ್ನಿ. ಹತ್ತು ಸಾವಿರ ರೂಪಾಯಿ ಒಳಗಡೆ ಯಾವುದೇ ಮೊಬೈಲ್ ತಗೊಳ್ಳಿ, ಜೀರೋ ಡೌನ್ ಪೇಮೆಂಟ್ ಅಲ್ಲಿ ಫೋನ್ ಕೊಡ್ತೀವಿ ಸರ್. ಸರ್ ಕ್ಯಾಶ್ ಅಲ್ಲಿ ಬಂಪರ್ ಆಫರ್ ಕೊಡ್ತಾ ಇದೀವಿ. X two hundred F E ತಗೊಂಡ್ರೆ, Reno fourteen ತಗೊಂಡ್ರೆ, Oppo F twenty nine pro ತಗೊಂಡ್ರೆ, Oppo F twenty nine ತಗೊಂಡ್ರೆ, ಆಪಲ್ಗೂ ಕೂಡ ಆಫರ್ ಇದೆ.
Vivo Y nineteen E free, Poco C seventy five free, Poco C seventy one free, Redmi A five free.
ಐಫೋನ್ ಫಿಫ್ಟೀನ್ ಪ್ಲಸ್ ತಗೊಂಡ್ರೆ,
ಒಂದಲ್ಲ ಅಣ್ಣ, ಎರಡು ಮೊಬೈಲ್ ಫ್ರೀ ಆಗಿ ಕೊಡ್ತಾ ಇದ್ದೀನಿ. ಪೋಕೋ ಸಿ ಸೆವೆಂಟಿ ಒನ್ ಮತ್ತೆ ರೆಡ್ಮಿ ಎ ಫೈವ್ ಎರಡು ಫ್ರೀ ಆಗಿ ಕೊಡ್ತಾ ಇದ್ದೀನಿ.
ಪಿಕ್ಸೆಲ್ ನೈನ್ ಎ ತಗೊಳ್ಳಿ, ಹತ್ತು ಸಾವಿರ ಡಿಸ್ಕೌಂಟ್ ಜೊತೆಗೆ ಹತ್ತು ಫ್ರೀ ಗಿಫ್ಟು ಕೊಡ್ತೀನಿ sir. Samsung S twenty four ultra, S twenty five ultra, twelve months, twenty four months, no cost E M I. ಅಷ್ಟೇ ಅಲ್ಲ, ಇಡೀ ಮಾರ್ಕೆಟಲ್ಲಿ ಎಲ್ಲರೂ ಚೆಕ್ ಮಾಡ್ಕೊಂಬನ್ನಿ, ಅಲ್ಲಿಗಿನ್ನ ಬೆಸ್ಟ್ ಪ್ರೈಸ್ ನಾವು ಕೊಡ್ತೀವಿ. ಅಷ್ಟೇ ಅಲ್ಲ ಸರ್, ಬೇರೆ ಯಾವುದೇ ಮಾಡಲು ತಗೊಳ್ಳಿ, just ninety nine rupees pay ಮಾಡಿದ್ರೆ ನಿಮಗೆ ಹತ್ತು ಗಿಫ್ಟ್ ಐಟಮು ಫ್ರೀಯಾಗಿ ಕೊಡ್ತೀನಿ. Bluetooth, neck band, ear buds, watch, ಈ ಥರದ್ದು ಲ್ಯಾಪ್ಟಾಪ್ ಬ್ಯಾಗು, ಇದೇ ಥರ ಹತ್ತು ಫ್ರೀ ಗಿಫ್ಟ್ನ ಫ್ರೀಯಾಗಿ ಕೊಡ್ತಾ ಇದೀವಿ sir. Vivo Y nineteen four G B RAM, sixty four G B ಈ ಮಾಡಲ್ದು ಕರೆಕ್ಟಾಗಿ ಎಮ್ ಆರ್ ಪಿ ಪ್ರೈಸ್ ಯಾರು ಕಮೆಂಟ್ ಮಾಡ್ತೀರಾ ಅದರಲ್ಲಿ ಮೂರು ಜನನ ನಾವೇ ರ್ಯಾಂಡಮ್ ಆಗಿ ಸೆಲೆಕ್ಟ್ ಮಾಡಿ ನೀವು ಕಮೆಂಟ್ ಮಾಡಿರೋ ಅಡ್ರೆಸ್ಗೆ ನಾವೇ ಫ್ರೀಯಾಗಿ ಕೊರಿಯರ್ ಮಾಡ್ಕೊಡ್ತೀವಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಂಥ ಆಫರು ಬಿಟ್ಟರೆ ಸಿಗಲ್ಲ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಸರ್. ನಮ್ಮ ಶಾಪ್ ಅಡ್ರೆಸ್ ಬಂದು ಇದೇ ಜಾಲಹಳ್ಳಿ ಕ್ರಾಸ್ ಮೆಟ್ರೋ ಸ್ಟೇಷನ್ ಪಕ್ಕದಲ್ಲೇ ಇರೋದು Apoorva Mobile Kart. ನಾನು ವಿಡಿಯೋದಲ್ಲಿ ತೋರಿಸಿರೋಂಥ ಎಲ್ಲ ಆಫರ್ಸು ಸಿಗುತ್ತೆ. ಬೇಡ ಅಂತಂದ್ರೆ ಅಡಿಷನಲ್ ಆಫರ್ಸು ಇದೆ. ಒಂದ್ಸಲ ನಮ್ಮ ಸ್ಟೋರ್ ವಿಸಿಟ್ ಮಾಡಿ.